ಓಂ ಶಾಂತಿ. ಮುರಳಿ ದಿನಾಂಕವಾದುಂಡು 13/11/24. ಬೊಳ್ಪುದ ಮುರಳಿ. ಓಂ ಶಾಂತಿ. ಬಾಪ್ತಾದ ಮಧುಬನ ಮಧುರ ಜೋಕುಲೆ ಮಾತೆರೆಗ್ಲ ಸುರುಸುರುಕು ಬಾಬನ ಪರಿಚಯದ ಪಾಠನು ಪಕ್ಕ ಮಲ್ಪಲೆ. ನಿಕುಲು ಆತ್ಮಲು ಸಹೋದರ ಸಹೋದರಾದುಲ್ಲರು. ಪ್ರಶ್ನೆ: ವಾ ಒಂಜಿ ಪಾತ್ರಡು ಶ್ರೀಮತ ಮನುಷ್ಯ ಮತಕ್ಕೂ ಸಂಪೂರ್ಣ ವಿಪರೀತವಾದುಂಡು? ಉತ್ತರ: ಎಂಕುಲು ಮೋಕ್ಷ ಮತೊಟು ಪಿದರ್ದು ಪೋಪ ಪಂದು ಮನುಷ್ಯ ಮತ ಪನ್ಪುಂಡು. ಆಂಡ ಶ್ರೀಮತ ಪನ್ಪುಂಡು ಈ ನಾಟಕ ಅನಾದಿ ಅವಿನಾಶಿಯಾದುಂಡು, ಮೋಕ್ಷ ಏರೆಗ್ಲ ತಿಕ್ಕೆರೆ ಸಾಧ್ಯ ಇಜ್ಜಿ. ಈ ಪಾತ್ರನ ಅಭಿನಯ ಮಲ್ಪುನವು ಇಷ್ಟ ಇಜ್ಜಿ ಪಂದು ಭಲೆ ಏರಾಂಡಲ ಪನಡು, ಆಂಡ ಇಂದೆಟ್ ಎಂಚಿನ ಮಲ್ಪೆರ್ಲ ಸಾಧ್ಯ ಇಜ್ಜಿ. ಪಾತ್ರನು ಅಭಿನಯ ಮಲ್ಪೊಡಾಪುಂಡು. ಶ್ರೀಮತನೇ ನಿಕ್ಲೆನ ಶ್ರೇಷ್ಠಾದ ಮಲ್ಪುಂಡು. ಮನುಷ್ಯ ಮತ ಅಂತೂ ಮಸ್ತ್ ಪ್ರಕಾರದ್ದಾದುಂಡು. ಓಂ ಶಾಂತಿ. ಇತ್ತೆ ಇಂದೇನಂತೂ ಜೋಕುಲು ತೆರಿಯೊಂದೆರು. ಎಂಕುಲು ಬಾಬನ ಎದುರುಡು ಕುಲ್ಲೊಂದ ಬಾಬಾಗಲ ಗೊತ್ತುಂಡು ಜೋಕುಲು ಎನ್ನ ಎದುರುಡು ಕುಲ್ದೇರು. ಇಂದು ಸಹ ನಿಕುಲು ಜೋಕುಲಿಗೆ ತೆರಿದುಂಡು. ಬಾಬಾ ಎಂಕ್ಲೆಗ್ ಶಿಕ್ಷಣನು ಕೊರ್ಪೆರು, ಐನು ಕೂಡ ಬೇತಕ್ಲೆ ಕೊರಡಾಪುಂಡು. ಸುರು ಸುರುಕು ಬಾಬನ ಪರಿಚಯನ ಕೊರಡಾಪುಂಡು. ದೇಪಂಡ ಬಾಬನ ಬೊಕ್ಕ ಬಾಬನ ಶಿಕ್ಷಣನು ಮರೆತದೇರು. ಇತ್ತೆ ಬಾಬಾ ವಾ ವಿದ್ಯೆನು ಓದವೆರೋ ಇಂದು ಕೂಡ 5000 ವರ್ಷದ ಬೊಕ್ಕ ತಿಕ್ಕೊಂಡು. ಈ ಜ್ಞಾನ ಬೇತೇರೆಗ್ಲ ಇಜ್ಜಿ. ಮುಖ್ಯವೈನವು ಬಾಬನ ಪರಿಚಯ ಅಂಡು. ಕೂಡ ಇನ್ನು ಮಾತೆಲ್ಲ ತೆರಿಪಾವಡಾಪುಂಡು. ಎಂಕುಲು ಮಾತೆಲ್ಲ ಸಹೋದರ ಸಹೋದರಾದುಲ್ಲ. ಇಡೀ ಪ್ರಪಂಚದ ಆತ್ಮ ಮಾತೆಲ್ಲ ಪರಸ್ಪರ ಸಹೋದರ ಸಹೋದರಾದುಲ್ಲೆರು. ಮಾತೆಲ್ಲ ನಿಕ್ಲೆಗ್ ತಿಕ್ಕುನ ಪಾತ್ರನು ಈ ಶರೀರದ ಮೂಲಕ ಅಭಿನಯ ಮಲ್ಪವೆರು. ಇತ್ತೆಂತು ಬಾಬನೆ ಹೊಸ ಪ್ರಪಂಚಡು ಲೆತೊಂದು ಪೋಯರೆ ಬೈದೆರು. ಐಕ್ ಸ್ವರ್ಗ ಪಂದು ಪನೊಡಾಪುಂಡು. ಇತ್ತೆ ಎಂಕುಲು ಮಾತ ಸಹೋದರರು ಪತಿತಾದುಲ್ಲ. ಒರಿಲ ಪಾವನ ಇಜ್ಜೆರು. ಮಾತ ಪತಿತೆರೆನು ಪಾವನಾದ್ ಮಲ್ಪುನಕುಲು ಒರಿ ಬಾಬಾದುಲ್ಲೆರು. ಇದು ಪತಿತ ವಿಕಾರಿ ರಾವಣ ಪ್ರಪಂಚವಾದುಂಡು. ರಾವಣನ ಅರ್ಥನೇ ಆದುಂಡು. ಐನು ವಿಕಾರಲು ಸ್ತ್ರೀಟ, ಐನು ವಿಕಾರಲು ಪುರುಷಡ. ಬಾಬಾ ಮಸ್ತ್ ಸರಳ ರೀತಿಡು ಪಂಡ ಸಹಜ ರೀತಿಡು ತೆರಿಪವೆರು. ಐನೆರ್ದವರ ಸುರು ಸುರುಕು ಇಂದೆನು ತೆರಿಪಲೆ. ಎಂಕುಲು ಆತ್ಮದ ಅಪ್ಪ ಆರಾದುಲ್ಲೆರು. ಎಂಕುಲು ಮಾತೆರ್ಲ ಸಹೋದರಾದುಲ್ಲ. ಇಂದು ಸರಿಯೇ ಬಂದು ಕೇನ್ಲೆ ಬರೆಲೆ. ಎಂಕುಲು ಮಾತೆರ್ಲ ಸಹೋದರಾದುಲ್ಲ. ಎಂಕುಲ್ನ ಅಪ್ಪ ಒರಿಯಾದುಲ್ಲೆರು. ಎಂಕುಲು ಮಾತ ಆತ್ಮದ ಅಪ್ಪ ಪರಮಾತ್ಮ ಆದುಲ್ಲೆರು. ಅರೆಗ್ ಅಪ್ಪ ಬಂದು ಪನೊಡಾಪುಂಡು. ಇಂದೆನು ಬುದ್ಧಿಡು ಪಕ್ಕಾ ಕುಲ್ಲಲೆ. ಆಯ್ನೆರ್ದವರ ಸರ್ವವ್ಯಾಪಿದ ಕೊಳಕು ಪಿದರ್ದು ಪಾಡ್. ಸುರುಕು ಪರಮಾತ್ಮನ ಪಾಠನು ಓದದು ತೆರಿಪಲೆ. ಇಂದೆನು ಸುರುಕು ಮಸ್ತ್ ಎಡ್ಡೆ ಬರೀಲೆ. ಸುರುಕು ಸರ್ವವ್ಯಾಪಿ ಪಂದು ಪಣೊಂದಿತ್ತ ಆಂಡ ಸರ್ವವ್ಯಾಪಿ ಅತ್ತು ಪನ್ಪುನ ತೆರಿಯೊಂದ. ಎಂಕುಲು ಮಾತೆರ್ಲ ಸಹೋದರಾದುಲ್ಲ. ಗಾಡ್ ಫಾದರ್ ಪರಂಪಿತ ಪರಮಾತ್ಮ ಅಲ್ಲ ಪಂದು ಮಾತಾ ಆತ್ಮಲು ಪನ್ಪೆರು. ಐದವರ ಸುರುಕು ಈ ನಿಶ್ಚಯನು ಇಂದೆಟ್ಟು ಕುಲ್ಲವಡು. ಎಂಕುಲು ಆತ್ಮ ಆದುಲ್ಲ, ಪರಮಾತ್ಮ ಅತ್ತು. ಎಂಕ್ಲೆಡ ಪರಮಾತ್ಮೆ ವ್ಯಾಪಕ ಆದಿಜ್ಜೆರು. ಮಾತೆರ್ಟಲ ಆತ್ಮ ವ್ಯಾಪಕ ಆದುಲ್ಲೆರು. ಆತ್ಮ ಶರೀರದ ಆಧಾರದ ಪಾತ್ರನ ಅಭಿನಯ ಮಲ್ಪುಂಡು.
ಇಂದೆನ್ ಪಕ್ಕ ಮಲ್ಪಲೆ. ಕುಡ ಆ ಬಾಬಾ ಸೃಷ್ಟಿ ಚಕ್ರದ ಆದಿ ಮಧ್ಯ ಅಂತ್ಯದ ಜ್ಞಾನೊನು ತೆರಿಪಾವೆರ್. ಬಾಬಾನೆ ಶಿಕ್ಷಕನ ರೂಪೊಡು ಕುಲ್ಲುದು ತೆರಿಪಾವೆರ್. ಲಕ್ಷಾಂತರ ವರ್ಷದ ಪಾತೆರತ್ತ್ ಈ ಚಕ್ರ ಅನಾದಿ ಮಲ್ತುದು ಮಲ್ತಿನಂಚಿನ ನಾಟಕವಾದುಂಡು. ಒಂಜೇ ರೀತಿ ಎಂಚ ಪನ್ಪುನೆನ್ ತೆರಿಯೊನೊಡಾಪುಂಡು. ಸತ್ಯಯುಗ ತ್ರೇತಯುಗ ಕಳೆದು ಪೋಂಡು. ಇಂದೆನ್ ಬರೆಯೊನ್ಲೆ. ಐಕ್ ಸ್ವರ್ಗ ಬೊಕ್ಕ ಸೆಮಿ ಸ್ವರ್ಗ ಪಂದ್ ಪನೊಡಾಪುಂಡು. ಅಲ್ಪ ದೇವಿ ದೇವತೆಲ್ನ ರಾಜ್ಯ ನಡಪುಂಡು. ಸತ್ಯಯುಗೊಟ್ಟು 14 ಕಲೆಕುಲು ಉಪ್ಪುಂಡು. ತ್ರೇತಯುಗೊಟ್ಟು 14 ಕಲೆಕುಲು. ಸತ್ಯಯುಗತ ಪ್ರಭಾವ ಮಸ್ತ್ ಭಾರಿ ಆದುಂಡು. ಪುದರೇ ಆದುಂಡು ಸ್ವರ್ಗ, ಹೆವೆನ್, ಪೊಸ ಪ್ರಪಂಚ ಪಂದ್ ಸ್ವರ್ಗಗು ಪನೊಡಾಪುಂಡು. ಐತ ಮಹಿಮೆನೆ ಮಲ್ಪೊಡಾಪುಂಡು. ಪೊಸ ಪ್ರಪಂಚೊಡು ಒಂಜಿ ಆದಿ ಸನಾತನ ದೇವಿ ದೇವತಾ ಧರ್ಮ ಉಪ್ಪುಂಡು. ನಿಶ್ಚಯ ಮಲ್ಪೆರೆ ನಿಕಲ್ನ ಕೈತಲ್ ಚಿತ್ರೊಲ್ಲ ಉಂಡು. ಈ ಸೃಷ್ಟಿಚಕ್ರ ತಿರ್ಗೊಂದುಪ್ಪುಂಡು. ಕಲ್ಪದ ಆಯಸ್ಸೇ 5000 ವರ್ಷ ಆದುಂಡು. ಇತ್ತೆ ಸೂರ್ಯವಂಶ ಚಂದ್ರವಂಶ ಅಂತೂ ಬುದ್ಧಿಡ್ ಕುಲ್ಲುಂಡು. ಈ ವಿಷ್ಣುಪುರಿಯೇ ಬದಲಾದ್ ರಾಮ ಸೀತೆನ ಪುರಿಯಾದುಪ್ಪುಂಡು. ಅಕ್ಲ್ನ ರಾಜ್ಯ ನಡಪುಂಡತ್ತೆ. ರಡ್ಡ್ ಯುಗಕುಲು ಕಳೆಯಿ ಬೊಕ್ಕ ದ್ವಾಪರ ರಾವಣ ರಾಜ್ಯ ಬರ್ಪುಂಡು. ದೇವತೆಲು ವಾಮ ಮಾರ್ಗೊಡು ಪಿದರ್ದು ಪೋಯೆರ್. ಆಯ್ನೆರ್ದವರ ವಿಕಾರದ ಪದ್ಧತಿಯಾದ್ ಬುಡ್ಪುಂಡು. ಸತ್ಯಯುಗ ತ್ರೇತಯುಗೊಟ್ಟು ಮಾತೆರ್ಲ ನಿರ್ವಿಕಾರಿಯಾದುಪ್ಪೆರ್. ಒಂಜಿ ಆದಿ ಸನಾತನ ದೇವಿ ದೇವತಾ ಧರ್ಮ ಉಪ್ಪುಂಡು. ಚಿತ್ರೊನ್ಲಾ ತೋಜಿಪಾವೊಡು ಅಂಚೆನೆ ಬಾಯಿರ್ದ್ಲಾ ತೆರಿಪಾವೊಡು. ಬಾಬಾ ಎಂಕ್ಲೆಗ್ ಶಿಕ್ಷಕಾದ್ ಈ ರೀತಿ ಓದವೆರ್. ಬಾಬಾ ಬತ್ತುದು ಈರೇ ಇರ್ನ ಪರಿಚಯನ್ ಕೊರ್ಪೆರ್ ಪಂಡ ಬಾಬಾನೆ ಬತ್ತುದು ಪರಿಚಯನ್ ಕೊರ್ಪೆರ್. ಬೊಕ್ಕ ತೆರಿಪಾವೆರ್ ಯಾನ್ ಪತಿತೆರೆನ್ ಪಾವನಾದ್ ಮಲ್ಪೆರೆ ಬರ್ಪೆ. ಐರ್ದಾವರ ಶರೀರ ಅವಶ್ಯವಾದ್ ಬೋಡು. ಇಜ್ಜಂದೆತ್ತಂಡ ಎಂಚ ಪಾತೆರಡ್. ಯಾನ್ ಚೈತನ್ಯವಾದುಲ್ಲೆ ಸತ್ಯವಾದುಲ್ಲೆ ಬೊಕ್ಕ ಅಮರವಾದುಲ್ಲೆ. ಸತೋ ರಜೋ ತಮೋಡು ಆತ್ಮನೇ ಬರ್ಪುಂಡು. ಆತ್ಮನೇ ಪತಿತ ಆತ್ಮನೇ ಪಾವನ ಆಪುಂಡು. ಆತ್ಮಡು ಮಾತ ಸಂಸ್ಕಾರ ಉಂಡು. ಪಿರವುದ ಕರ್ಮ ಅಂಚನೆ ವಿಕರ್ಮದ ಸಂಸ್ಕಾರನು ಆತ್ಮನೇ ದೆತ್ತೊಂದು ಬರ್ಪುಂಡು. ಸತ್ಯಯುಗೊಟಂತೂ ವಿಕರ್ಮ ಆದುಪ್ಪುಜಿ. ಕರ್ಮ ಮಲ್ಪುವೆರ್. ಕರ್ಮನು ಅಭಿನಯ ಮಲ್ಪುವೆರ್. ಆಂಡ ಆ ಕರ್ಮ ಅಕರ್ಮ ಆಪುಂಡು. ಗೀತೆಡ್ಲ ಸಹ ಈ ಶಬ್ದ ಉಂಡು. ಇತ್ತೆ ನಿಕುಲು ಐನ್ ಪ್ರತ್ಯಕ್ಷಡು ತೆರಿಯೊಂದರ್. ನಿಕ್ಲೆಗ್ ತೆರಿದುಂಡು ಬಾಬಾ ಪರತ್ ಪ್ರಪಂಚನ್ ಪರಿವರ್ತನೆ ಮಲ್ತುದು ಪೊಸ ಪ್ರಪಂಚವಾದ್ ಮಲ್ಪೆರೆ ಬೈದೆರ್. ಅಲ್ಪ ಕರ್ಮಲು ಅಕರ್ಮಾದ್ ಬುಡ್ಪುಂಡು. ಇಂದೆಕ್ ಸತ್ಯಯುಗ ಪಂದ್ ಪನೊಡಾಪುಂಡು. ಬೊಕ ಮುಲ್ಪದ ಕರ್ಮಲು ವಿಕರ್ಮಲೇ ಆಪುಂಡು. ಇಂದೆಕ್ ಕಲಿಯುಗ ಪಂದ್ ಲೆಪ್ಪೊಡಾಪುಂಡು. ನಿಕುಲಿತ್ತೆ ಸಂಗಮಯುಗೊಟುಲ್ಲರ್. ಬಾಬಾ ರಡ್ಡ್ ಪಾತೆರೊನು ತೆರಿಪಾವೆರ್. ಶಿಕ್ಷಕೆರ್ ಎಂಚೆಂಚಿನ ತೆರಿಪಾವೆರ್ ಪಂದ್ ಒಂಜೊಂಜಿ ಪಾತೆರೊನ್ಲ ಸಹ ಎಡ್ಡೆ ತೆರಿಯೊನೊಡು. ಎಡ್ಡೆ ವಿಷಯ. ಐರ್ದ್ ಬೊಕ್ಕ ಗುರುವಿನ ಕರ್ತವ್ಯ ದಾದ ಪಂದ್ ಬಾಬಾನೆ ಎಂಕ್ಲೆನ್ ಪತಿತೆರ್ದ್ ಪಾವನಾದ್ ಮಲ್ಪೆರೆ ಅರೆನ್ ಲೈದರ್. ಆತ್ಮ ಪಾವನ ಆಂಡ ಕುಡ ಶರೀರಲ ಪಾವನ ಆಪುಂಡು. ಎಂಚಿನ ಬಂಗಾರೋ ಅಂಚಿನ ಆಭರಣ ಆಪುಂಡು.
24 ಕ್ಯಾರೆಟ್ ಬಂಗಾರನ್ ದೆತೊಂದು ಐಟ್ ಲೋಹನು ಸೇರ್ಸಾವೊಂದಿತ್ತುಂಡ ಆಭರಣಲ ಸಹ ಅಂಚಿನ ಸತೋಪ್ರಧಾನ ಆದೇ ತಯಾರಾಪುಂಡು. ಲೋಹನು ಸೇರ್ಸಾವನೆರ್ದಾವರ ತಮೋ ಪ್ರಧಾನ ಆದ್ ಬುಡ್ಪುಂಡು. ದಾಯೆ ಪಂಡ ಇಂದೆಟ್ ಮಣ್ಣು ಪತ್ತುದುಪ್ಪುಂಡತ್ತೆ. ಸುರುಕು ಭಾರತ 24 ಕ್ಯಾರೆಟ್ ಅಪ್ಪಟ ಬಂಗಾರದ ಪಕ್ಷಿಯಾದಿತ್ತುಂಡು. ಪಂಡ ಪೊಸ ಪ್ರಪಂಚ ಆದಿತ್ತುಂಡು. ಅವು ಇತ್ತೆ ತಮೋ ಪ್ರಧಾನ ಆದುಂಡು. ಸುರುಕು ಪವಿತ್ರ ಬಂಗಾರ ಆದುಪ್ಪುಂಡು. ಪೊಸ ಪ್ರಪಂಚ ಪವಿತ್ರ, ಪರತ್ ಪ್ರಪಂಚ ಪವಿತ್ರವಾದುಂಡು. ಪಾಪ ಬೂರೊಂದು ಪೋಪುಂಡು. ಇಂದೆನ್ ಬಾಬನೆ ತೆರಿಪವೆರ್. ಬೊಕ್ಕ ಒವ್ವೆ ಮನುಷ್ಯ ಗುರುಕುಲು ತೆರಿಯೊಂದಿಜೆರ್. ಬಾಬನೆ ಬತ್ತುದು ಪಾವನ ಆದ್ ಪಾವನಾಲೆ ಪಂಡ್ದ್ ಲೆಪ್ಪುವೆರ್. ವಾನಪ್ರಸ್ಥ ಸ್ಥಿತಿಟ್ ಮನುಷ್ಯರೆನ್ ಗೃಹಸ್ಥರ್ದ್ ಮುಕ್ತ ಮಲ್ಪವುನವು ಸದ್ಗುರುವಿನ ಕೆಲಸವಾದುಂಡು. ಆಯಿನೆಡ್ದಾವರ ನಾಟಕದ ಯೋಜನೆದ ಅನುಸಾರ ಈ ಮಾತ ಜ್ಞಾನನು ಬಾಬನೆ ಬತ್ತುದು ಕೊರ್ಪೆರ್. ಆರು ಮನುಷ್ಯ ಸೃಷ್ಟಿದ ಬೀಜರೂಪ ಆದುಲ್ಲೆರ್. ಆರೇ ಇಡೀ ವೃಕ್ಷದ ಜ್ಞಾನನು ತೆರಿಪವೆರ್. ಶಿವ ಬಾಬನ ಪುದರ್ ಸದಾಶಿವ ಆದುಂಡು. ಒರಿನ ಮಾತ ಆತ್ಮಲು ಪಾತ್ರನ ಅಭಿನಯ ಮಲ್ಪೆರೆ ಬರ್ಪೆರ್. ಅಪಗ ಬೇತೆ ಬೇತೆ ಪುದರ್ನ್ ಪಡೆಪೆರ್. ಬಾಬನ ಲೆಪ್ಪೆರ್. ಆಂಡ ಆರ್ ನಿಕ್ಲೆನ್ ಪಾವನ ಪ್ರಪಂಚೊಡು ಲೆತ್ತೊಂದು ಪೋಯೆರೆ ಎಂಚ ಭಾಗ್ಯಶಾಲಿ ರಥೊಟು ಬರ್ಪೆರ್ ಪನ್ಪುನೆನ್ ಆರ್ ಅಕುಲು ತೆರಿಯೊಂದಿಜೆರ್. ಆಯಿನೆಡ್ದಾವರ ಬಾಬಾ ತೆರಿಪವೆರ್, ಏರ್ ಮಸ್ತ್ ಜನ್ಮದ ಅಂತಿಮೊಡು ಉಲ್ಲೆರ್, ಪೂರ್ಣ 84 ಜನ್ಮನು ದೆತೊನುವೆರೋ ಅಕಲ್ನ ಶರೀರೊಡು ಯಾನ್ ಬರ್ಪೆ. ರಾಜಾದಿ ರಾಜಾದ್ ಮಲ್ಪೆರೆ ಯಾನ್ ಈ ಭಾಗ್ಯಶಾಲಿ ರಥೊಟು ಪ್ರವೇಶ ಮಲ್ಪೆ. ಸುರುತ ರಾಜಕುಮಾರ ಶ್ರೀಕೃಷ್ಣ ಆದುಲ್ಲೆರ್. ಶ್ರೀಕೃಷ್ಣೆ ಪೊಸ ಪ್ರಪಂಚದ ಮಾಲೀಕ ಆದುಲ್ಲೆ. ಆರೇ ಕುಡ ತಿರ್ತ್ ಜಪ್ಪುವೆರ್. ಸೂರ್ಯವಂಶಿ, ಚಂದ್ರವಂಶಿ, ಐರ್ದ್ ಬೊಕ್ಕ ವೈಶ್ಯ, ಶೂದ್ರವಂಶಿ, ಐರ್ದ್ ಬೊಕ್ಕ ಬ್ರಹ್ಮವಂಶಿ ಆದುಪ್ಪೆರ್. ಬಂಗಾರ್ದ್ ಬೊಳ್ಳಿ ಕುಡ ನಿಕುಲಿತ್ತೆ ಕರ್ಬೊರ್ದು ಬಂಗಾರ ಆಪರ್. ಇತ್ತೆ ಬಾಬಾ ತೆರಿಪಾವೆರ್, ನಿಕಲ್ನ ಅಪ್ಪಾಯಿನ ಎನನೊರಿಯನೆ ನೆನಪು ಮಲ್ಪುಲೆ. ಏರೆಡ ಯಾನ್ ಪ್ರವೇಶ ಮಲ್ತುದೆನೋ ಬೇರೆಡ ಒಂತೆಲ ಜ್ಞಾನ ಉಪ್ಪುಜಿ. ಇಂದೆಟ್ ಯಾನ್ ಪ್ರವೇಶ ಮಲ್ಪುವೆ. ಆಯಿನೆಡ್ದಾವರ ಮೇರೆಗ್ ಭಾಗ್ಯಶಾಲಿ ರಥ ಪಂದ್ ಪನೊಡಾಪುಂಡು. ಸ್ವಯಂ ಬಾಬನೇ ತೆರಿಪವೆರ್, ಯಾನ್ ಬೇರ್ನ ಮಸ್ತ್ ಜನ್ಮದ ಅಂತಿಮೊಡು ಬರ್ಪೆ. ಗೀತೆಡ್ ಈ ಶಬ್ದ ನಿಖರವಾದುಂಡು. ಗೀತೆನ್ ಸರ್ವಶಾಸ್ತ್ರಮಯ ಶಿರೋಮಣಿ ಪಂದ್ ಲೆಪ್ಪೊಡಾಪುಂಡು. ಈ ಸಂಗಮಯುಗೊಟ್ಲ ಬಾಬಾ ಬತ್ತುದು ಬ್ರಾಹ್ಮಣ ಕುಲ ಬೊಕ್ಕ ದೇವಿ ದೇವತಾ ಕುಲ ಸ್ಥಾಪನೆ ಮಲ್ಪುವೆರ್. ಬೇತೆಕಲ್ನ ಬಗ್ಗೆ ಮಾತೆರೆಗ್ಲ ತೆರಿದುಂಡಾಂಡ ಈ ದೇವಿ ದೇವತೆಲ್ನ ಬಗ್ಗೆ ಏರೆಗ್ಲ ತೆರಿದಿಜ್ಜಿ. ಮಸ್ತ್ ಜನ್ಮದ ಅಂತಿಮೊಡು ಪಂಡ ಸಂಗಮಯುಗೊಟೇ ಬಾಬಾ ಬರ್ಪೆರ್. ಬಾಬಾ ತೆರಿಪೆರ್, ಯಾನ್ ಬೀಜ ರೂಪ ಆದುಲ್ಲೆ. ಕೃಷ್ಣೆ ಅಂತೂ ಸತ್ಯಯುಗತ ನಿವಾಸಿ ಆದುಲ್ಲೆ. ಕೃಷ್ಣನ ಬೇತೆ ಸ್ಥಾನೊಡು ಏರ್ಲ ಸಹ ತೂಯೆರೆ ಸಾಧ್ಯ ಇಜ್ಜಿ. ದಾಯೆ ಪಂಡ ಪುನರ್ಜನ್ಮೊಡು ಪರೊಂದು ನಾಮ ರೂಪ ದೇಶ ಕಾಲ ಮಾತಲ ಬದಲಾಪುಂಡು. ಸುರುಕು ಎಲ್ಯ ಬಾಲೆ ಮಸ್ತ್ ಪೊರ್ಲಾದಿತ್ತೊಂದು ಐರ್ದ್ ಬೊಕ್ಕ ಮಲ್ಲಾಪೆರ್. ಕುಡ ಶರೀರೊನು ಬುಡ್ದು ನನೊಂಜಿ ಎಲ್ಯ ಶರೀರೊನು ದೆತೊನುವೆರ್. ಇಂದು ಮಲ್ತುದು ಮಲ್ತಿನ ನಾಟಕವಾದುಂಡು. ನಾಟಕಡು ನಿಗದಿಯಾದುಂಡು. ನನೊಂಜಿ ಶರೀರದಂತೂ ಅಕ್ಲೆಗ್ ಕೃಷ್ಣೆ ಪಂದ್ ಪನ್ಪುಜೆರ್.
ದಾಯೆ ಪಂಡ ಆ ಆತ್ಮ ನನೊಂಜಿ ಶರೀರೊನು ದೆತೊನ್ನಗ ನಾಮರೂಪ ಮಾತಲ ಬದಲಾಪುಂಡು. ಸಮಯ ಹಾವ ಭಾವ ತಿಥಿ ತಾರೀಕು ಮಾತಲ ಬದಲಾಪುಂಡು. ವಿಶ್ವದ ಚರಿತ್ರೆ ಭೂಗೋಳ ತಪ್ಪಂದೆ ಪುನರಾವರ್ತನೆ ಆಪುಂಡು ಪಂದ್ ಪನೊಡಾಪುಂಡು. ಆಯಿನೆಡ್ದಾವರ ಈ ನಾಟಕ ಪುನರಾವರ್ತನೆ ಆವೊಂದು ಉಪ್ಪುಂಡು. ಸತೋ ರಜೋ ತಮೋಡು ಬರೋಡೆ ಆಪುಂಡು. ಸೃಷ್ಟಿದ ಪುದರು ಯುಗತ ಪುದರು ಮಾತಲ ಬದಲಾಪುಂಡು. ಇತ್ತೆ ಇಂದು ಸಂಗಮಯುಗವಾದುಂಡು. ಯಾನ್ ಸಂಗಮಯುಗಟೇ ಬರ್ಪೆ. ಇಂದೆಕ್ ಯಾನ್ ಉಲೈಗ್ ಪಕ್ಕ ಮಲ್ತೊನೊಡಾಪುಂಡು. ಪಂಡ ಎಂಕುಲು ಇಂದೆನ್ ಪಕ್ಕ ಮಲ್ತೊನೊಡಾಪುಂಡು. ಎಂಕಲ್ನ ಬಾಬಾ ಶಿಕ್ಷಕ ಸದ್ಗುರುವಾದುಲ್ಲೆರ್. ಬೊಕ್ಕ ಸತೋ ಪ್ರಧಾನ ಆಪುನ ಮಸ್ತ್ ಎಡ್ಡೆ ಯುಕ್ತಿನ ತೆರಿಪವೆರ್. ಗೀತೆಡ್ಲ ಉಂಡು. ದೇಹ ಸಹಿತ ದೇಹದ ಮಾತ ಧರ್ಮನು ಬುಡ್ದು ನಿಕ್ಲೆನ ಆತ್ಮ ಪಂದ್ ಅವಶ್ಯವಾದ್ ತೆರಿಲೆ. ಪಿರ ತಿರುಗುದು ತಮ್ಮ ಇಲ್ಲಗ್ ಪೋಡಾಪುಂಡು. ಭಕ್ತಿ ಮಾರ್ಗಡು ಭಗವಂತನ ಕೈತಲ್ ಪೋಯೆರೆ ಏತೊಂಜಿ ಪರಿಶ್ರಮ ಮಲ್ಪುವೆರ್. ಅವು ಮುಕ್ತಿಧಾಮವಾದುಂಡು. ಕರ್ಮೊಡ್ದು ಮುಕ್ತ ಎಂಕುಲು ನಿರಾಕಾರಿ ಪ್ರಪಂಚೊಡು ಪೋದು ಕುಲ್ಲುವ. ಪಾತ್ರಧಾರಿ ಇಲ್ಲಗ್ ಪೋಯೆರಿಂದಿತ್ತುಂಡ ಪಾತ್ರೊಡ್ದು ಮುಕ್ತ ಆಯೆರ್. ಎಂಕುಲು ಮುಕ್ತಿನ ಪಡೆಯೊಡು ಪಂದ್ ಮಾತೆರ್ಲ ಇಷ್ಟ ಮಲ್ಪುವೆರ್. ಆಂಡ ಮುಕ್ತಿ ಏರೆಗ್ಲ ತಿಕ್ಕೆರೆ ಸಾಧ್ಯ ಇಜ್ಜಿ. ಈ ನಾಟಕ ಅನಾದಿ ಅವಿನಾಶಿಯಾದುಂಡು. ಎಂಕುಲು ಈ ಪಾತ್ರೊನು ಅಭಿನಯ ಮಲ್ಪೆರೆ ಎಂಕ್ಲೆಗ್ ಇಷ್ಟ ಇಜ್ಜಿ ಪಂದ್ ಏರಾಂಡಲ ಪನಡ್. ಆಂಡ ಇಂದೆಟ್ ಏರ್ಲ ಎಂಚಿನ ಮಲ್ಪೆರ್ಲ ಸಾಧ್ಯ ಇಜ್ಜಿ. ಈ ಅನಾದಿ ನಾಟಕ ಮಲ್ತುದುಂಡು. ಒರಿಲ ಸಹ ಮುಕ್ತಿನ ಪಡೆಯರೆ ಸಾಧ್ಯ ಇಜ್ಜಿ. ಅವು ಮಾತಲ ಮಸ್ತ್ ಪ್ರಕಾರದ ಮನುಷ್ಯ ಮತ ಆದುಂಡು. ಇಂದು ಶ್ರೇಷ್ಠಾದ್ ಮಲ್ತುದು ಮಲ್ಪೆರೆ ಶ್ರೀಮತವಾದುಂಡು. ಮನುಷ್ಯರೆಗ್ ಶ್ರೇಷ್ಠೆರ್ ಪಂದ್ ಪನ್ಪುಜೆರ್. ದೇವತೆಲೆಗ್ ಶ್ರೇಷ್ಠೆರ್ ಪಂದ್ ಪನೊಡಾಪುಂಡು. ಅಕಲ್ನ ಎದುರುಡು ಮಾತೆರ್ಲ ನಮಸ್ಕಾರ ಮಲ್ಪುವೆರ್. ಆಯಿನೆಡ್ದಾವರ ಅಕುಲು ಶ್ರೇಷ್ಠ ಆಯೆರತ್ತೆ. ಆಂಡ ಇಂದು ಸಹ ಏರೆಗ್ಲ ತೆರಿದಿಜಿ. ಇತ್ತೆ ನಿಕುಲು ತೆರಿಯೊನುವರ್ 84 ಜನ್ಮ ಅಂತೂ ದೆತೊನೊಡೆ ಆಪುಂಡು. ಶ್ರೀಕೃಷ್ಣೆ ದೇವತೆ ಆದುಲ್ಲೆ. ದೇವತೆ ವೈಕುಂಠದ ಸುರುತ್ತ ರಾಜಕುಮಾರ ಆದುಲ್ಲೆ. ಕೃಷ್ಣೆ ಗೀತೆನ್ ತೆರಿಪಾಯಿಜೆರ್. ಕೇವಲ ದೇವತೆ ಆದಿತ್ತೆ. ಆಯಿನೆಡ್ದಾವರ ಮಾತೆರ್ಲ ಕೃಷ್ಣನ್ ಪೂಜೆ ಮಲ್ಪೆರ್. ದೇವತೆಲು ಪಾವನ ಆದುಲ್ಲೆರ್. ಪೂಜೆ ಮಲ್ಪುನಕುಲು ಪತಿತ ಆದುಲ್ಲೆರ್. ಯಾನ್ ನಿರ್ಗುಣಡು ಒವ್ವೆ ಗುಣ ಇಜ್ಜಿ. ನಿಕುಲು ಎಂಕ್ಲೆನ್ ಈ ರೀತಿ ಮಲ್ತುದು ಮಲ್ಪುಲೆ ಪಂದ್ ಪನ್ಪೆರ್. ಶಿವನ ಎದುರುಡು ಪೋದು ಎಂಕ್ಲೆಗ್ ಮುಕ್ತಿ ಕೊರ್ಲೆ ಪಂದ್ ಪನ್ಪೆರ್. ಅಕುಲು ಜೀವನ್ಮುಕ್ತಿ ಮುಕ್ತ ಆಯಿನೆಡ್ದಾವರ ಏಪಲ ಜೀವನ ಬಂಧನೊಡು ಬರ್ಪುಜೆರ್. ಆಯಿನೆಡ್ದಾವರ ಮುಕ್ತಿನ ಕೊರ್ಲೆ ಪಂದ್ ಅರೆನೇ ಲೆಪ್ಪುವೆರ್. ಜೀವನ್ಮುಕ್ತಿನ್ಲ ಸಹ ಆರೇ ಕೊರ್ಪೆರ್. ಇತ್ತೆ ನಿಕುಲು ತೆರಿಯೊಂದರ್ ಎಂಕುಲು ಮಾತೆರ್ಲ ಮಮ್ಮ ಬಾಬನ ಜೋಕುಲಾದುಲ್ಲ. ಅರೆರ್ದ್ ಎಂಕ್ಲೆಗ್ ಅಪಾರ ಧನ ತಿಕ್ಕುಂಡು. ಮನುಷ್ಯರಂತೂ ಬುದ್ಧಿಹೀನತೆರ್ದ್ ಬೇಡೊಂದುಪ್ಪುವೆರ್. ಬುದ್ಧಿಹೀನೆರ್ ಪಂದ್ ಅವಶ್ಯವಾದ್ ದುಃಖಿ ಆಪೆರತ್ತೆ. ಅಪಾರ ದುಃಖನು ಅನುಭವಿಸೊಡಾಪುಂಡು. ಐನೆರ್ದಾವರ ಇಂದು ಮಾತ ಪಾತೆರೊನು ಜೋಕುಲು ಬುದ್ಧಿಡ್ ದೀವೊನೊಡಾಪುಂಡು. ಒರಿ ಬೇಹದ್ದುದ ಬಾಬನ ತೆರಿಯೊನಂದಿನ ಕಾರಣ ಏತೊಂಜಿ ಪರಸ್ಪರ ಲಡಾಯಿ ಮಲ್ತೊನುವೆರ್. ಅನಾಥ ಆದ್ ಬುಡ್ತೆರ್. ಎಂಚ ಆರ್ ಹದ್ದುದ ಅಕುಲು ಹದ್ದುದ ಅನಾಥ ಆದುಪ್ಪುವೆರೋ ಅಂಚನೆ ಮೊಕುಲು ಬೇರು ಬೇಹದ್ದುದ ಅನಾಥ ಆದುಲ್ಲೆರ್.
ಬಾಬಾ ಪೊಸ ಪ್ರಪಂಚೊನು ಸ್ಥಾಪನೆ ಮಲ್ಪುವೆರ್. ಇತ್ತೆ ಉಪ್ಪುನನೆ ಪತಿತ ಆತ್ಮದ ಪತಿತ ಪ್ರಪಂಚವಾದುಂಡು. ಪಾವನ ಪ್ರಪಂಚ ಪಂದ್ ಸತ್ಯಯುಗಕ್ಕೂ ಪರತ್ ಪ್ರಪಂಚ ಪಂದ್ ಕಲಿಯುಗಕ್ಕೂ ಪನೊಡಾಪುಂಡು. ಆಯಿನೆಡ್ದಾವರ ಬುದ್ಧಿಡ್ ಇಂದು ಮಾತ ಪಾತೆರಲು ಉಂಡು. ಪರತ್ ಪ್ರಪಂಚದ ವಿನಾಶ ಆಯಿ ಬೊಕ್ಕ ಮಾತೆರ್ಲ ಪೊಸ ಪ್ರಪಂಚಡ್ ವರ್ಗಾವಣೆ ಆಪೆರ್. ಇತ್ತೆ ಎಂಕುಲು ತಾತ್ಕಾಲಿಕವಾದ್ ಸಂಗಮಯುಗೊಟ್ಟು ಉಂತುದ. ಪರತ್ ಪ್ರಪಂಚೊರ್ದು ಪೊಸತಾವೊಂದುಂಡು. ಪೊಸ ಪ್ರಪಂಚದ ಬಗ್ಗೆಲ ತೆರಿದುಂಡು. ನಿಕಲ್ನ ಬುದ್ಧಿ ಇತ್ತೆ ಪೊಸ ಪ್ರಪಂಚಡ್ ಪೋಪುಂಡು. ಲಕ್ಕೊಂದು ಕುಲ್ಲೊಂದು ಇಂದುವೆ ಬುದ್ಧಿಡುಪ್ಪಡ್. ಎಂಕುಲು ವಿದ್ಯೆನ್ ಓದೊಂದುಲ್ಲ. ಬಾಬಾ ಎಂಕುಲೆಗ್ ಓದವೆರ್. ವಿದ್ಯಾರ್ಥಿಗಿಂದು ನೆನಪುಪ್ಪೊಡು. ಆಂಡಲ ಸಹ ಆ ನೆನಪು ನಂಬರ್ ವಾರ್ ಪುರುಷಾರ್ಥದ ಅನುಸಾರನೇ ಉಪ್ಪುಂಡು. ಬಾಬಲ ಸಹ ನಂಬರ್ ವಾರ್ ಪುರುಷಾರ್ಥದ ಅನುಸಾರ ನೆನಪು ಪ್ರೀತಿನ ಕೊರ್ಪೆರ್. ಎಡ್ಡೆ ಓದುನಕ್ಲೆನ ಶಿಕ್ಷಕರು ಹೆಚ್ಚಾದ್ ಪ್ರೀತಿ ಮಲ್ಪೆರ್. ಏತೊಂಜಿ ಅಂತರವಾದುಂಡು. ಇತ್ತೆ ಬಾಬಾ ಅಂತೂ ತೆರಿಪಾವೊಂದು ಉಪ್ಪೆರ್. ಇಂದೆನ್ ಜೋಕುಲು ಧಾರಣೆ ಮಲ್ಪೊಡಾಪುಂಡು. ಒರಿ ಬಾಬನ ವಿನಃ ಬೇತೇರ್ನಲ ಕಡೆಕ್ಲ ಬುದ್ಧಿ ಪೋಯೆರೆ ಬಲ್ಲಿ. ಬಾಬನ ನೆನಪು ಮಲ್ಪಂದಿತ್ತಂಡ ಪಾಪಲು ಇಂಚ ತುಂಡಾಪುಂಡು. ಮಾಯೆ ಪದೇ ಪದೇ ನಿಕಲ್ನ ಬುದ್ಧಿ ಯೋಗನು ತುಂಡು ಮಲ್ಪುಂಡು. ಮಾಯೆ ಮಸ್ತ್ ಮೋಸ ಮಲ್ಪುಂಡು. ಬಾಬಾ ಉದಾಹರಣೆಯನ್ನು ಕೊರ್ಪೆರ್. ಭಕ್ತಿ ಮಾರ್ಗಡು ಎಂಕುಲು ಲಕ್ಷ್ಮಿನ ಪೂಜೆಯನ್ನು ಮಸ್ತ್ ಮಲ್ತೊಂದಿತ್ತ. ಲಕ್ಷ್ಮಿ ಕಾರು ಒತ್ತೊಂದುಪ್ಪುನ ಒತ್ತುನೆನ್ ತೂಯಿನ ತಕ್ಷಣ ಐರ್ದ್ ಲಕ್ಷ್ಮಿನ ಮುಕ್ತಾದ್ ಮಲ್ತ. ಆರ್ನ ನೆನಪುಡು ಕುಲ್ಲುನಗ ಅಲ್ಪ ಮುಲ್ಪ ಪೋಂಡ ಬುದ್ಧಿ ಬೇತೆ ಕಡೆ ದಾಯೆಗ್ ಪೋಪುಂಡು ಪಂದ್ ಎಂಕ್ ಯಾನೆ ಪೆಟ್ಟು ಕೊರೊಂದಿತ್ತೆ. ಕಡೆಕ್ ವಿನಾಶದ ದೃಶ್ಯನ್ಲ ತೂಯೆ, ಸ್ಥಾಪನೆನ್ಲ ತೂಯೆ, ಸಾಕ್ಷಾತ್ಕಾರದ ಆಸೆನ್ಲ ಪೂರ್ಣ ಆಂಡ್. ಇತ್ತೆ ಈ ಪೊಸ ಪ್ರಪಂಚ ಬರ್ಪುಂಡು. ಯಾನ್ ಈ ರೀತಿಯಾವೊಂದುಲ್ಲೆ. ಈ ಪರತ್ ಪ್ರಪಂಚದ ವಿನಾಶ ಆದ್ ಬುಡ್ಪುಂಡು ಪಂದ್ ತೆರಿಯುಂಡು. ಪಕ್ಕಾ ನಿಶ್ಚಯ ಆದ್ ಬುಂಡು. ಎಂಕಲ್ನ ರಾಜಧಾನಿ ಸ್ಥಾಪನೆದ ಸಾಕ್ಷಾತ್ಕಾರ ಆಂಡ್. ಐರ್ದಾವರ ಈ ರಾವಣ ರಾಜ್ಯನು ಎಂಚಿನ ಮಲ್ಪುನಿ, ವಾ ಸ್ವರ್ಗದ ರಾಜ್ಯಭಾಗ್ಯ ತಿಕ್ಕುಂಡು ಪಂದ್ ತೆರಿಂಡು. ಬುದ್ಧಿ ಈಶ್ವರ್ಯ ಬುದ್ಧಿ ಆಂಡ್. ಈಶ್ವರೆ ಪ್ರವೇಶ ಮಲ್ತದೆ ಈ ಬುದ್ಧಿನ ಮಲ್ಪಯರು ನಡಪಯರು. ಜ್ಞಾನದ ಕಲಸ ಅಂತೂ ಮಾತೆಯರಿಗೆ ತಿಕ್ಕುಂಡು ಪನ್ನಗ ಮಾತೆಯರಿಗೆ ನಿಕುಲು ಮಾತೆಲ್ಲ ಸಂಭಾಲನೆ ಮಲ್ಪುಲೆ, ಮಾತೆಲ್ಲ ಕಲ್ಪದ ಕೊರ್ಲೆ ಪಂದ್ ಮಾತೆರೆನ್ಲ ಕೊರ್ದು ಬುಡಿಯೆ. ಕಲ್ಪೊಂದು ಕಲ್ಪೊಂದು ಇಡೆ ಮುಟ್ಟಗ್ ಬತ್ತದು ಬುಂಡು. ಒರಿ ನನೊರೆಗ್ ತೆರಿಪೊಂದು ತೆರಿಪೊಂದು ತೂಲೆ ಎಂಕುಲು ಏತೊಂಜಿ ಜನ ಆದ್ ಬುಡಿಯ. ಆತ್ಮ ಪವಿತ್ರ ಆವೊಂದು ಪೋಪುಂಡು. ಕುಡ ಆತ್ಮಗು ಪವಿತ್ರವಾಯಿನ ಶರೀರನೇ ಬೋಡು. ಇಂದೆನ್ ತೆರಿಯೊಂದೆರ್. ಆಂಡಲ ಸಹ ಮಾಯೆ ಕುಡ ಮರಪದು ಬುಡ್ಪುಂಡು. 7 ದಿನಕುಲು ಮುಲ್ಪ ಕುಲ್ದು ಓದುಲೆ ಪಂದ್ ನಿಕುಲು ಪಂಡರ್ಡ ಎಲ್ಲೆ ಬರ್ಪೆ ಪಂದ್ ಪನ್ಪೆರ್. ಎಲ್ಲೆದ ದಿನಕು ಮಾಯೆ ಅಕ್ಲೆನ್ ಸಮಾಪ್ತಿ ಮಲ್ತ್ ಬುಡ್ಪುಂಡು. ಕುಡ ಬರ್ಪುನನೇ ಇಜ್ಜಿ. ಭಗವಂತೆ ಓದುವೆರಿಂದಿತ್ತಂಡ ಬತ್ತುದು ಭಗವಂತಗ್ ಓದುನನೇ ಇಜ್ಜಿ. ಆಂಡ್ ಅವಶ್ಯವಾದ್ ಬರ್ಪೆ ಪಂದ್ ಪನ್ಪೆರ್. ಆಂಡ ಮಾಯೆ ಹಾಕದು ಬುಡ್ಪುಂಡು. ನಿಯಮಿತವಾದ್ ಬರ್ರೆ ಬುಡ್ಪುಜಿ. ಕಲ್ಪದ ಪಿರವುಡು ಏರು ಪುರುಷಾರ್ಥ ಮಲ್ತುದೆರೋ ಅಕುಲು ಅವಶ್ಯವಾದ್ ಮಲ್ಪೆರ್. ಇಂದೆತ ವಿನಃ ಬೇತೆ ಒವ್ವೇ ಅಂಗಡಿ ಇಜ್ಜಿ. ನಿಕುಲು ಮಸ್ತ್ ಪುರುಷಾರ್ಥ ಮಲ್ತಾರ್, ಮಲ್ಲ ಮಲ್ಲ ಮ್ಯೂಸಿಯಂನು ಮಲ್ಪರು. ಏರು ಕಲ್ಪದ ಪಿರವುಡು ತೆರಿಯೊಂದೆರೋ ಅಕುಲೇ ಬತ್ತುದು ತೆರಿಯೊನುವೆರ್. ವಿನಾಶಲ ಆಯೆರುಂಡು, ಸ್ಥಾಪನೆಲ ಸಹ ಆವೊಂದು ಪೋಪುಂಡು. ಆತ್ಮ ಓದುದು ಪೊರ್ಲಾಯಿನ ಶರೀರೊನು ದೆತೊನುಂಡು. ಈ ಗುರಿ ಉದ್ದೇಶ ಉಂಡತ್ತೆ. ಈ ನೆನಪು ದಾಯೆಗ್ ಬರ್ರೆ ಬಲ್ಲಿ. ಇತ್ತೆ ಎಂಕುಲು ಪಂಡ ಈ ನೆನಪು ಬರ್ರೆ ಬಲ್ಲಿ. ಇತ್ತೆ ಎಂಕುಲು ಎಂಕಲ್ನ ಪುರುಷಾರ್ಥದ ಅನುಸಾರ ಪೊಸ ಪ್ರಪಂಚೊಡು ಪೋಪ. ಎಡ್ಡೆ ವಿಷಯ. ಮಧುರಾತಿ ಮಧುರ ಕಳೆದು ಪೋದು ತಿರ್ಗುದು ತಿಕ್ಕಿನಂಚಿನ ಜೋಕುಲೆಗ್ ಪ್ರೀತಿದ ಮಾತಾಪಿತ ಬಾಪ್ದಾದನ ನೆನಪು ಪ್ರೀತಿ ಬೊಕ್ಕ ನಮಸ್ತೆ. ಆತ್ಮೀಯ ಜೋಕುಲೆಗ್ ಆತ್ಮೀಯ ಬಾಬನ ನಮಸ್ತೆ. ಆತ್ಮೀಯ ಬಾಬಾಗ ಆತ್ಮೀಯ ಜೋಕುಲೆರ್ದು ನೆನಪು ಪ್ರೀತಿ ಬೊಕ್ಕ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗಾದ ಮುಖ್ಯ ಸಾರ. ಬುದ್ಧಿಡು ಸದಾ ನೆನಪುಪ್ಪಡು ಎಂಕುಲು ಒಂತೆ ಸಮಯಗಾದ ಸಂಗಮಯುಗೊಟು ಕುಲ್ದ ಪರತ್ ಪ್ರಪಂಚದ ವಿನಾಶ ಆಂಡ ಎಂಕುಲು ಪೊಸ ಪ್ರಪಂಚಡ್ ವರ್ಗಾವಣೆ ಆದ್ ಬುಡ್ಪ. ಆಯ್ನೆರ್ದಾವರ ಇಂದೆರ್ದ್ ಬುದ್ಧಿ ಯೋಗನು ದೆಪ್ಪೊಡು. ಮಾತ ಆತ್ಮಲೆಗ್ ಬಾಬನ ಪರಿಚಯನ ಕೊರ್ದು ಕರ್ಮ ಕರ್ಮ ವಿಕರ್ಮದ ಗುಹ್ಯ ಗತಿಯನ್ನು ತೆರಿಪಾವೊಡು. ಸುರುಕು ಬಾಬನ ಪಾಠನು ಪಕ್ಕ ಮಲ್ಪವೊಡಾಪುಂಡು. ವರದಾನ ಶ್ರೇಷ್ಠ ಪ್ರಾಪ್ತಿದ ಪ್ರತ್ಯಕ್ಷ ಫಲತ ಮೂಲಕ ಸದಾ ಖುಷಿಯಾದುಪ್ಪುನ ಸದಾ ಆರೋಗ್ಯವಂತ ಭವ. ಸಂಗಮ ಯುಗೊಟ್ಟು ಇತ್ತೆತ್ತೆ ಮಲ್ತ ಕುಡ ಇತ್ತೆತ್ತೆ ಶ್ರೇಷ್ಠ ಪ್ರಾಪ್ತಿದ ಅನುಭೂತಿ ಆಂಡ್. ಇಂದುವೆ ಪ್ರತ್ಯಕ್ಷ ಫಲ ಆಂಡ್. ಮಾತೆರ್ದಲ ಶ್ರೇಷ್ಠ ಫಲ ಕೈತಲ್ದ ಅನುಭವ ಆಪುನವು. ಇತ್ತೆದ ಸಮಯಡು ಸಾಕಾರ ಪ್ರಪಂಚಡು ಪರ್ಂದ್ ತಿನ್ನಗ ಆರೋಗ್ಯವಂತ ಆದುಪ್ಪೆರು ಪಂದ್ ಪನ್ಪೆರು. ಆರೋಗ್ಯವಾದುಪ್ಪೆರೆ ಸಾಧನೆ ಫಲ ಪಂದ್ ಪನ್ಪೆರು. ನಿಕುಲು ಜೋಕುಲು ಪ್ರತಿಯೊಂಜಿ ಸೆಕೆಂಡ್ ಪ್ರತ್ಯಕ್ಷ ಫಲನು ತಿನೊಂದೇ ಉಪ್ಪರು. ಆಯ್ನೆರ್ದಾವರ ಎವರ್ ಹೆಲ್ದಿ ಆದೇ ಉಲ್ಲರು. ಒಂಜಿ ವೇಳೆ ಏರಾಂಡಲ ತಮ್ಮ ಕ್ಷೇಮ ಸಮಾಚಾರ ಕೇನ್ನಗ ಪನ್ಲೆ ಸದಾ ಖುಷಿಯಾದುಪ್ಪ ಅಂಚನೆ ಪರಿಸ್ತ ಆದುಲ್ಲೆ ಪಂದ್. ಸ್ಲೋಗನ್: ಸರ್ವೆರ್ನ ಆಶೀರ್ವಾದದ ಖಜಾನೆರ್ದ್ ಸಂಪನ್ನಾನಗ ಪುರುಷಾರ್ಥೊಡು ಪರಿಶ್ರಮ ಮಲ್ಪೊಡುಂದಿಜ್ಜಿ. ಅಚ್ಚ ಓಂ.